ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮಾವತಾರ ಘಟ್ಟವನ್ನು ಹೇಳುವ ಹದಿನೆಂಟನೆಯ ಸರ್ಗಕ್ಕೆ ಸ್ವಾಗತ. ಈ ಸರ್ಗದಲ್ಲಿ ರಾಮಾದಿಗಳ ಜನನ, ವಿದ್ಯಾಭ್ಯಾಸ, ವಿಶ್ವಾಮಿತ್ರರ ಆಗಮನ ಮುಂತಾವು ಮುಂತಾದವು ನಿರೂಪಿಸಲ್ಪಟ್ಟಿವೆ. ಮಹಾತ್ಮನಾದ ದಶರಥನು ಅಶ್ವಮೇಧಯಾಗವನ್ನು ಪುತ್ರಕಾಮೇಷ್ಟಿಯೊಡನೆ ಮುಗಿಸಿದನು. ದೇವತೆಗಳು ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಿ ಅವರವರ ಸ್ಥಾನಕ್ಕೆ ಹೋದರು. ದಶರಥನು ದೀಕ್ಷಾ ನಿಯಮಗಳನ್ನೆಲ್ಲ ಮುಗಿಸಿಕೊಂಡು ಪತ್ನಿಯರೊಡಗೂಡಿ ತನ್ನ ಸಮಸ್ತ ಪರಿವಾರಗಳೊಡನೆ ಬಹಳ ವೈಭವದಿಂದ ಪುರಪ್ರವೇಶವನ್ನು ಮಾಡಿದನು. ಆಮೇಲೆ ಯಜ್ಞಕ್ಕಾಗಿ ಕರೆಸಲ್ಪಟ್ಟಿದ್ದ ರಾಜರೆಲ್ಲರನ್ನು ಅವರವರ ಮರ್ಯಾದೆಗೆ ತಕ್ಕಂತೆ ಸತ್ಕರಿಸಲು ಅವರೆಲ್ಲರೂ ಬಹಳ ಸಂತೋಷಪಟ್ಟು ವಸಿಷ್ಠರಿಗೆ ನಮಸ್ಕರಿಸಿ ತಮ್ಮ ತಮ್ಮ ದೇಶಗಳಿಗೆ ಹೊರಟು ಹೋದರು. ಇವರು ಹೋಗುತ್ತಿರುವಾಗ ಅವರ ಸೈನ್ಯಗಳೂ ಕೂಡ ಶ್ರೀ ದಶರಥ ರಾಜನಿಂದ ವಿಶೇಷವಾಗಿ ವಸ್ತ್ರಾಭರಣಗಳಿಂದ ಸತ್ಕರಿಸಲ್ಪಟ್ಟವು. ಹೀಗೆ ರಾಜರೆಲ್ಲರೂ ಹೊರಟು ಹೋದ ಮೇಲೆ ದಶರಥನು ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಅರಮನೆಯನ್ನು ಪ್ರವೇಶಿಸಿದನು. ಹೀಗೆ ಆ ರಾಜನಿಂದ ಬಹಳವಾಗಿ ಸತ್ಕರಿಸಲ್ಪಟ್ಟ ಋಷ್ಯಶೃಂಗನು ಕೂಡ ಶಾಂತಾದೇವಿಯೊಡಗೂಡಿ ಧೀಮಂತನಾದ ರೋಮಪಾದನು ಸಪರಿವಾರನಾಗಿ ತನ್ನ ಸಂಗಡ ಹೊರಡಲು ಅವರೊಡನೆ ಒಟ್ಟಾಗಿ ಪ್ರಯಾಣ ಮಾಡಿದನು. ಹೀಗೆ ದಶರಥನು ಎಲ್ಲರನ್ನೂ ಸತ್ಕರಿಸಿ ಅವರವರ ಸ್ಥಾನಕ್ಕೆ ಕಳುಹಿಸಿಬಿಟ್ಟ ಮೇಲೆ ನಿಶ್ಚಿಂತನಾಗಿ ಪುತ್ರೋತ್ಪತ್ತಿಯನ್ನೇ ನಿರೀಕ್ಷಿಸುತ್ತಾ ಕೆಲವು ದಿವಸಗಳವರೆಗೆ ಸುಖದಿಂದ ಇದ್ದನು. ಇಷ್ಟರೊಳಗೆ ಯಜ್ಞವು ನಡೆದು ಒಂದು ವರ್ಷ ಕಾಲವು ಕಳೆಯಿತು. ಹನ್ನೆರಡನೆಯ ತಿಂಗಳ ಕೊನೆಗೆ ಸರಿಯಾಗಿ ಚೈತ್ರ ಮಾಸದ ನವಮಿ ತಿಥಿಯಲ್ಲಿ ದಿತಿದೇವ ದೇವತಾತ್ಮಕವಾದ ಪುನರ್ವಸು ನಕ್ಷತ್ರದಲ್ಲಿ ಸೂರ್ಯ, ಅಂಗಾರಕ, ಶನಿ, ಬೃಹಸ್ಪತಿ, ಶುಕ್ರರೆಂಬ ಐದು ಗ್ರಹಗಳು ತಮ್ಮ ತಮ್ಮ ಉಚ್ಚ ಸ್ಥಾನಗಳಾದ ಮೇಷ, ಮಕರ, ತುಲಾ, ಕರ್ಕಾಟಕ, ಮೀನಗಳೆಂಬ ಜ ರಾಶಿಗಳಲ್ಲಿರಲು ಕರ್ಕಾಟಕ ಲಗ್ನದಲ್ಲಿ ಚಂದ್ರನು ಬೃಹಸ್ಪತಿಯೊಡನೆ ಸೇರಿರುವಾಗ ಸಕಲ ಜಗನ್ನಾಯಕನಾಗಿಯೂ ಸಕಲ ಲೋಕ ನಮಸ್ಕೃತನಾಗಿಯೂ ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದವನಾಗಿಯೂ ಇಕ್ಷ್ವಾಕು ವಂಶವರ್ಧನನಾಗಿಯೂ ಮಹಾಭಾಗ್ಯವಂತನಾಗಿಯೂ ವಿಷ್ಣುವಿನ ಅರ್ಧಾಂಶ ಎನಿಸಿಕೊಂಡವನಾಗಿಯೂ ಇರುವ ಶ್ರೀರಾಮನೆಂಬ ಪುತ್ರನು ಜನಿಸಿದನು. ಮಹಾ ತೇಜಸ್ವಿಯಾದ ಈ ಪುತ್ರ ರತ್ನದೊಡಗೂಡಿದ ಕೌಸಲ್ಯೆಯು ವಜ್ರಪಾಣಿಯಾದ ಇಂದ್ರನೊಡಗೂಡಿದ ಅದಿತಿ ದೇವಿಯಂತೆ ಪ್ರಕಾಶಿಸುತ್ತಿದ್ದಳು.
ವಿಷ್ಣುವಿನ ನಾಲ್ಕನೆಯ ಭಾಗವೆನಿಸಿಕೊಂಡು ಸರ್ವಗುಣ ಸಂಪನ್ನನಾಗಿ ಸತ್ಯ ಪರಾಕ್ರಮವುಳ್ಳ ಭರತನೆಂಬುವನು ಕೈಕೇಯಿಯಲ್ಲಿ ಹುಟ್ಟಿದನು. ಅದರಂತೆಯೇ ವಿಷ್ಣುವಿನ ಅಂಶಭೂತರಾಗಿ ಸಮಸ್ತ ಶಸ್ತ್ರಾಸ್ತ್ರಗಳಲ್ಲಿಯೂ ಕುಶಲರಾಗಿ ಮಹಾವೀರರೆನಿಸಿಕೊಂಡ ಲಕ್ಷ್ಮಣ ಶತ್ರುಘ್ನರೆಂಬ ಅವಳಿ ಮಕ್ಕಳು ಸುಮಿತ್ರೆಯಲ್ಲಿ ಜನಿಸಿದರು. ತಿಳಿಯಾದ ಬುದ್ಧಿಯುಳ್ಳ ಭರತನು ಪುಷ್ಯ ನಕ್ಷತ್ರದ ಮೀನ ಲಗ್ನದಲ್ಲಿಯೂ, ಲಕ್ಷ್ಮಣ ಶತ್ರುಘ್ನರು ಆಶ್ಲೇಷ ನಕ್ಷತ್ರದ ಮಧ್ಯಾಹ್ನ ಕಾಲದಲ್ಲಿ ಕಟಕ ಲಗ್ನದಲ್ಲಿಯೂ ಹುಟ್ಟಿದರು. ಹೀಗೆ ದಶರಥ ರಾಜನಿಗೆ ಗುಣವಂತರಾಗಿಯೂ ತನಗೆ ಅನುರೂಪವಾಗಿಯೂ ಇರುವ ನಾಲ್ಕು ಮಕ್ಕಳು ನಾಲ್ಕು ಪೂರ್ವಾಭಾದ್ರ ನಕ್ಷತ್ರಗಳಂತೆ ಮಹಾಕಾಂತಿಯುಳ್ಳವರಾಗಿ ಕಾಣುತ್ತಿದ್ದರು. ಈ ಕಾಲದಲ್ಲಿ ಗಂಧರ್ವರು ಸಂತೋಷದಿಂದ ಇಂಪಾದ ಗಾನವನ್ನು ಮಾಡಲಾರಂಭಿಸಿದರು. ಅಪ್ಸರ ಸ್ತ್ರೀಯರು ನರ್ತಿಸುತ್ತಿದ್ದರು. ದೇವದುಂದುಭಿಗಳು ಧ್ವನಿ ಮಾಡುತ್ತಿದ್ದವು. ಆಕಾಶದಿಂದ ಪುಷ್ಪವೃಷ್ಟಿಯು ಸುರಿಯಿತು. ಅಯೋಧ್ಯ ಪಟ್ಟಣದಲ್ಲಿ ಸಮಸ್ತ ಜನರು ಸಂತೋಷದಿಂದ ಈ ಉತ್ಸವವನ್ನು ಕೊಂಡಾಡುತ್ತಿದ್ದರು. ಬೀದಿ ಬೀದಿಗಳಲ್ಲಿಯೂ ಜನಗಳು ಅಲ್ಲಲ್ಲಿ ಒಂದಾಗಿ ಸೇರಿ ಒಂದು ಕಡೆಯಲ್ಲಿ ಅಭಿನಯಗಳನ್ನು, ಒಂದು ಕಡೆಯಲ್ಲಿ ಮಧುರವಾದ ಸಂಗೀತಗಳನ್ನು, ಬೇರೊಂದು ಕಡೆಯಲ್ಲಿ ವಾದ್ಯಗಳನ್ನು ನುಡಿಸುತ್ತಿದ್ದರು. ಈ ಕಾಲದಲ್ಲಿ ದಶರಥನು ಸ್ತುತಿವಾಕ್ಯಗಳನ್ನು ಹೇಳುತ್ತಿದ್ದ ಹೊಗಳು ಭಟರಿಗೆಲ್ಲ ಉಡುಗೊರೆಗಳನ್ನು ಕೊಟ್ಟನು. ಪೌರಾಣಿಕರಾದ ಸೂತರಿಗೂ ವಂಶಾವಳಿಯನ್ನು ಕೀರ್ತಿಸುತ್ತಿದ್ದ ಮಾಗಧರಿಗೂ ವಿಶೇಷವಾದ ಬಹುಮಾನಗಳನ್ನು ಮಾಡಿದನು. ಬ್ರಾಹ್ಮಣರಿಗೆ ಗೋದಾನಗಳನ್ನು ಸುವರ್ಣ ದಾನವನ್ನು ಯಥೇಚ್ಛವಾಗಿ ಮಾಡಿದನು. ಆಮೇಲೆ ಲಕ್ಷ್ಮಣನು ಹುಟ್ಟಿದ ಹನ್ನೊಂದನೆಯ ದಿವಸವೆಂದರೆ ರಾಮನು ಹುಟ್ಟಿದ ಹನ್ನೆರಡನೆಯ ದಿವಸವು ಕಳೆಯಲು ಹದಿಮೂರನೆಯ ದಿವಸದಲ್ಲಿ ಈ ಪುತ್ರರಿಗೆ ನಾಮಕರಣವನ್ನು ಮಾಡಬೇಕೆಂದು ಪ್ರಯತ್ನಿಸಿ ವಸಿಷ್ಠನನ್ನು ಪ್ರಾರ್ಥಿಸಲು, ಅದರಂತೆಯೇ ವಸಿಷ್ಠನು ಜ್ಯೇಷ್ಠ ಪುತ್ರನಿಗೆ ರಾಮನೆಂದು, ಕೈಕೇಯಿಯಲ್ಲಿ ಹುಟ್ಟಿದ ಎರಡನೆಯವನಿಗೆ ಭರತನೆಂದು, ಸುಮಿತ್ರೆಯಲ್ಲಿ ಹುಟ್ಟಿದ ಮಕ್ಕಳಿಬ್ಬರಿಗೂ ಕ್ರಮವಾಗಿ ಲಕ್ಷ್ಮಣ ಶತ್ರುಘ್ನರೆಂದು ಹೆಸರಿಟ್ಟರು. ಆ ಕಾಲದಲ್ಲಿ ರಾಜನು ತನ್ನ ಪಟ್ಟಣದಲ್ಲಿಯೂ ದೇಶದಲ್ಲಿಯೂ ಇದ್ದ ಸಮಸ್ತ ಬ್ರಾಹ್ಮಣರಿಗೂ ಮೃಷ್ಟಾನ್ನ ಭೋಜನಗಳನ್ನು ಮಾಡಿಸಿ ಅನೇಕ ರತ್ನ ದಾನಗಳನ್ನು ಮಾಡಿದನು. ಈ ಮಕ್ಕಳಿಗೆ ಜಾತಕರ್ಮಾದಿ ಸಮಸ್ತ ಕರ್ಮಗಳು ಸಾಂಗೋಪಾಂಗವಾಗಿ ನೆರವೇರಲ್ಪಟ್ಟವು. ಈ ನಾಲ್ಕು ಮಕ್ಕಳು ದಿನ ದಿನಕ್ಕೆ ಪ್ರವರ್ಧಮಾನರಾಗುತ್ತಿರಲು ಅವರಲ್ಲಿ ಹಿರಿಯನಾದ ರಾಮನು ವಂಶಾಭಿವೃದ್ಧಿಯನ್ನು ತೋರಿಸತಕ್ಕ ಧ್ವಜದಂತೆ ಪ್ರಕಾಶಿಸುತ್ತಾ ಬ್ರಹ್ಮದೇವನಂತೆ ಸಮಸ್ತ ಪ್ರಾಣಿಗಳಿಗೂ ಇಷ್ಟನಾಗಿ ತಂದೆಗೆ ಸಂತೋಷವನ್ನು ಉಂಟು ಮಾಡುತ್ತಿದ್ದನು.
ಈ ಮಕ್ಕಳಲ್ಲಿ ಒಬ್ಬೊಬ್ಬರೂ ಬಾಲ್ಯದಲ್ಲಿಯೇ ಸಮಸ್ತ ವೇದಗಳನ್ನು ಓದಿದವರಾಗಿಯೂ ಧನುರ್ವಿದ್ಯೆಯಲ್ಲಿ ನಿಪುಣರಾಗಿಯೂ ಪ್ರಜಾಕ್ಷೇಮವನ್ನೇ ಚಿಂತಿಸುವ ಸ್ವಭಾವವುಳ್ಳವರಾಗಿಯೂ ಶೂರರಾಗಿಯೂ ಮಹಾಜ್ಞಾನಿಗಳಾಗಿಯೂ ಗುಣಶಾಲಿಗಳಾಗಿಯೂ ಇದ್ದರು. ಅದರಲ್ಲಿಯೂ ಮುಖ್ಯವಾಗಿ ರಾಮನು ಮಹಾ ತೇಜಸ್ವಿಯಾಗಿ ನಿರ್ದುಷ್ಟವಾದ ಪರಾಕ್ರಮವುಳ್ಳವನಾಗಿ ಕಳಂಕವಿಲ್ಲದ ಪೂರ್ಣ ಚಂದ್ರನಂತೆ ಸಮಸ್ತ ಲೋಕಕ್ಕೂ ಆನಂದವನ್ನು ಉಂಟು ಮಾಡುತ್ತಿದ್ದನು. ಮತ್ತು ಇವನು ಆನೆ ಕುದುರೆಗಳನ್ನು ಏರುವುದರಲ್ಲಿಯೂ ರಥಗಳನ್ನು ನಡೆಯಿಸುವುದರಲ್ಲಿಯೂ ಎಣೆಯಿಲ್ಲದ ಚಾತುರ್ಯವುಳ್ಳವನಾಗಿ ಧನುರ್ವೇದಗಳನ್ನು ಚೆನ್ನಾಗಿ ಬಲ್ಲವನಾಗಿ ಪಿತೃಶುಶ್ರೂಷೆಯಲ್ಲಿ ಬಹಳ ಆದರವುಳ್ಳವನಾಗಿದ್ದನು. ಭಾಗ್ಯ ಸಂಪನ್ನನಾದ ಲಕ್ಷ್ಮಣನಾದರು ತನ್ನ ಹಿರಿಯಣ್ಣನಾದ ಶ್ರೀರಾಮನಿಗೆ ಯಾವಾಗಲೂ ಸೇವೆ ಮಾಡುತ್ತಾ ಬಾಲ್ಯದಿಂದಲೂ ಆತನಲ್ಲಿ ಬಹಳ ವಿಶ್ವಾಸವನ್ನು ತೋರಿಸುತ್ತಿದ್ದನು. ರಾಮನು ಕೂಡ ಲಕ್ಷ್ಮಣನನ್ನು ತನ್ನ ಪ್ರಾಣದಂತೆ ಕಾಣುತ್ತಾ ಆತನನ್ನು ಬಿಟ್ಟು ಒಂದು ಕ್ಷಣ ಕಾಲವಾದರೂ ನಿದ್ರೆ ಮಾಡತಕ್ಕವನಲ್ಲ, ಆತನನ್ನು ಬಿಟ್ಟು ಊಟ ಮಾಡತಕ್ಕವನಲ್ಲ. ಶ್ರೀರಾಮನು ಕುದುರೆಯನ್ನೇರಿ ಬೇಟೆಗೆ ಹೋದಾಗಲೆಲ್ಲ ಲಕ್ಷ್ಮಣನು ಧನುಸ್ಸನ್ನು ತೆಗೆದುಕೊಂಡು ಆತನ ಹಿಂದೆ ಹೋಗುವನು. ಇದರಂತೆಯೇ ಲಕ್ಷ್ಮಣನ ತಮ್ಮನಾದ ಶತ್ರುಘ್ನನು ಭರತನಲ್ಲಿ ಬಹಳ ವಿಶ್ವಾಸವುಳ್ಳವನಾಗಿದ್ದನು. ಇವರಿಬ್ಬರು ಒಬ್ಬರನ್ನೊಬ್ಬರು ಅಗಲದೆ ಪ್ರಾಣಪ್ರಿಯರಾಗಿರುತ್ತಿದ್ದರು. ಹೀಗೆ ಸಮಸ್ತ ಗುಣಸಂಪನ್ನರಾದ ಸತ್ಪುತ್ರರೊಡಗೂಡಿದ ದಶರಥನು ದಿಕ್ಪಾಲಕರೊಡಗೂಡಿದ ಬ್ರಹ್ಮನಂತೆ ಸಂತೋಷ ಭರಿತನಾಗಿದ್ದನು. ಈ ಮಕ್ಕಳು ದಿನ ದಿನಕ್ಕೆ ಜ್ಞಾನ ಸಂಪನ್ನರಾಗಿಯೂ ಗುಣಾಢ್ಯರಾಗಿಯೂ ಕೃತ್ಯಗಳಿಗೆ ನಾಚುವವರಾಗಿಯೂ ಕೀರ್ತಿವಂತರಾಗಿಯೂ ಲೌಕಿಕ ವೈದಿಕ ವ್ಯವಹಾರಗಳನ್ನು ಬಲ್ಲವರಾಗಿಯೂ ದೂರಾಲೋಚನೆಯುಳ್ಳವರಾಗಿಯೂ ಪ್ರವರ್ಧಮಾನರಾಗುತ್ತಿರುವುದನ್ನು ನೋಡಿ ದಶರಥನು ಬಹಳವಾಗಿ ಹರ್ಷಿಸುತ್ತಾ ಸಾಕ್ಷಾತ್ ಬ್ರಹ್ಮಲೋಕಾಧಿಪತ್ಯವೇ ತನಗೆ ಲಭಿಸಿದಂತೆ ಎಣಿಸುತ್ತಿದ್ದನು. ಈ ನಾಲ್ವರು ಮಕ್ಕಳು ವೇದಾಧ್ಯಯನ ಸಂಪನ್ನರಾಗಿ ಯಾವಾಗಲೂ ಪಿತೃಶುಶ್ರೂಷೆಯನ್ನು ಮಾಡುತ್ತಾ ಧನುರ್ವಿದ್ಯೆಗಳನ್ನು ಚೆನ್ನಾಗಿ ಕಲಿತ ಮೇಲೆ ದಶರಥನು ಅವರಿಗೆ ವಿವಾಹ ಮಾಡಬೇಕೆಂಬ ಪ್ರಯತ್ನದಿಂದ ವಸಿಷ್ಠರೊಡನೆಯೂ ಬಂಧುಗಳೊಡನೆಯೂ ಕಲೆತು ಆಲೋಚಿಸುತ್ತಿದ್ದನು. ಹೀಗೆ ಎಲ್ಲರೂ ಕಲೆತು ಆಲೋಚಿಸುತ್ತಿರುವ ಸಮಯಕ್ಕೆ ಸರಿಯಾಗಿ ವಿಶ್ವಾಮಿತ್ರ ಮಹರ್ಷಿಯು ರಾಜನನ್ನು ನೋಡಬೇಕೆಂಬ ಉದ್ದೇಶದಿಂದ ಅರಮನೆಯ ಬಾಗಿಲಿಗೆ ಬಂದು ನಿಂತು ಅಲ್ಲಿದ್ದ ಹೊರಗಾವಲಿನವರನ್ನು ನೋಡಿ, ಎಲೈ ದ್ವಾರಪಾಲಕರೇ, ಗಾಧಿಪುತ್ರನಾದ ವಿಶ್ವಾಮಿತ್ರನು ಬಂದಿರುವನೆಂದು ಈಗಲೇ ಹೋಗಿ ನಿಮ್ಮ ರಾಜನಿಗೆ ತಿಳಿಸಿರಿ ಎಂದನು.
ಅದನ್ನು ಕೇಳಿದೊಡನೆಯೇ ಅಲ್ಲಿದ್ದ ಕಾವಲುಗಾರರು ಭಯದಿಂದ ಬೆಚ್ಚಿ ಬಿದ್ದು ರಾಜನ ಬಳಿಗೆ ಓಡಿಬಂದು ಈ ವೃತ್ತಾಂತವನ್ನು ತಿಳಿಸಿದರು. ಈ ಮಾತನ್ನು ಕೇಳಿ ದಶರಥನು ಸಂಭ್ರಮದಿಂದ ಎದ್ದು ವಸಿಷ್ಠರೊಡಗೂಡಿ ಹೊರಟು ಬ್ರಹ್ಮನನ್ನು ಎದುರುಗೊಳ್ಳುವುದಕ್ಕಾಗಿ ಬರುತ್ತಿರುವ ದೇವೇಂದ್ರನಂತೆ ಆ ವಿಶ್ವಾಮಿತ್ರನ ಬಳಿಗೆ ಬಂದನು. ಅಲ್ಲಿ ಮಹಾ ತೇಜಸ್ವಿಯಾಗಿ ಜ್ವಲಿಸುತ್ತಿರುವ ಆ ತಪೋನಿಧಿಯನ್ನು ಕಂಡ ಕೂಡಲೇ ರಾಜನು ಸಂತೋಷದಿಂದ ಉಬ್ಬಿದವನಾಗಿ ಆತನಿಗೆ ಪುರೋಹಿತರ ಕೈಯಿಂದಲೇ ಅರ್ಘ್ಯವನ್ನು ಕೊಡಿಸಿದನು. ಹೀಗೆ ಶಾಸ್ತ್ರಕ್ರಮದಿಂದ ಕೊಡಲ್ಪಟ್ಟ ಅರ್ಘ್ಯವನ್ನು ವಿಶ್ವಾಮಿತ್ರನು ಪ್ರೀತಿಯಿಂದ ಕೈಗೊಂಡು, ಎಲೈ ರಾಜನೇ, ಕ್ಷೇಮವೇ? ನಿನ್ನ ಕೋರಿಕೆಗಳೆಲ್ಲವೂ ಕೊರತೆಯಿಲ್ಲದೆ ಕೈಗೂಡುತ್ತಿವೆಯೇ? ನಿನ್ನ ಪಟ್ಟಣವು ದೇಶವು ನಿನ್ನ ಬೊಕ್ಕಸವು ಸಮೃದ್ಧವಾಗಿರುವುದೇ? ನಿನ್ನ ಬಂಧು ಮಿತ್ರರೆಲ್ಲರೂ ಕ್ಷೇಮದಿಂದಿರುವರೇ? ನಿನ್ನಿಂದ ಜಯಿಸಲ್ಪಟ್ಟ ಸಾಮಂತರಾಜರೆಲ್ಲರೂ ನಿನಗೆ ತಗ್ಗಿ ನಡೆಯುತ್ತಿರುವರೇ? ಯಜ್ಞಗಳು, ದೇವತಾರ್ಚನಗಳು ಇವೇ ಮೊದಲಾದ ದೈವಿಕ ಕಾರ್ಯಗಳು, ಅತಿಥಿ ಸತ್ಕಾರವೇ ಮೊದಲಾದ ಮಾನುಷ ಕರ್ಮಗಳು ಲೋಪವಿಲ್ಲದೆ ನಡೆಯುತ್ತಿವೆಯೇ ಎಂದು ಕುಶಲ ಪ್ರಶ್ನೆಯನ್ನು ಮಾಡಿದನು. ಆಮೇಲೆ ವಸಿಷ್ಠರನ್ನು, ಅಲ್ಲಿದ್ದ ಇತರ ಮಂತ್ರಿ ಪುರೋಹಿತಾದಿ ಬ್ರಾಹ್ಮಣೋತ್ತಮರನ್ನು ಕುಶಲ ಪ್ರಶ್ನೆ ಮಾಡಿದ ಮೇಲೆ ಅವರೆಲ್ಲರೂ ಬಹಳ ಸಂತೋಷದಿಂದ ವಿಶ್ವಾಮಿತ್ರನನ್ನು ಮುಂದಿಟ್ಟುಕೊಂಡು ಅರಮನೆಯೊಳಗೆ ಪ್ರವೇಶಿಸಿ ಅಲ್ಲಿ ಅವರವರಿಗೆ ತಕ್ಕಂತೆ ಉಚಿತಾಸನಗಳಲ್ಲಿ ಕುಳಿತರು. ಆಮೇಲೆ ಉದಾರ ಸ್ವಭಾವವುಳ್ಳ ಆ ದಶರಥನು ವಿಶ್ವಾಮಿತ್ರರು ಅಪ್ರಾರ್ಥಿತರಾಗಿಯೇ ಮನೆಗೆ ಬಂದುದಕ್ಕಾಗಿ ಮಿತಿಮೀರಿದ ಸಂತೋಷದಿಂದ ಅವರನ್ನು ಕುರಿತು, ಎಲೈ ಮಹರ್ಷಿಯೇ, ನಾನು ಮಕ್ಕಳಿಗೆ ವಿವಾಹ ಮಾಡಬೇಕೆಂದು ಆಲೋಚಿಸುವ ಕಾಲಕ್ಕೆ ಸರಿಯಾಗಿ ತಾವು ಇಲ್ಲಿಗೆ ದಯಮಾಡಿದುದು ನನಗೆ ಅಮೃತವೇ ಲಭಿಸಿದಂತೆಯೂ, ನಿರ್ಜಲ ಪ್ರದೇಶದಲ್ಲಿ ಸುವೃಷ್ಟಿಯಾದಂತೆಯೂ, ಬಹುಕಾಲದ ಸಂತಾನವಿಲ್ಲದವರಿಗೆ ಸುಪುತ್ರ ಪ್ರಾಪ್ತಿಯಾದಂತೆಯೂ, ನಷ್ಟವಾದ ದ್ರವ್ಯವು ಪುನಃ ಕೈಗೆ ಸಿಕ್ಕಿದಂತೆಯೂ, ಉತ್ಸವ ಕಾಲದಲ್ಲಿ ಮತ್ತೊಂದು ಅಭ್ಯುದಯವು ಪ್ರಾಪ್ತವಾದಂತೆಯೂ ತೋರಿರುವುದು. ನಿಮಗೆ ಸುಖಾಗಮನವೇ? ತಾವು ಇಲ್ಲಿಗೆ ಬಂದ ಉದ್ದೇಶವೇನು? ನಾನು ಮಾಡಬೇಕಾದ ಕಾರ್ಯವೇನಿರುವುದು? ಇಂತಹ ಸತ್ಪಾತ್ರವು ನನಗೆ ದೊರಕಿದುದು ನನ್ನ ಭಾಗ್ಯೋದಯವೇ ಸರಿ. ಈ ಸತ್ಪಾತ್ರದಲ್ಲಿ ವಿನಿಯೋಗಿಸುವುದರಿಂದ ನನ್ನಲ್ಲಿರುವ ಯಾವ ವಸ್ತುವು ಸಾರ್ಥಕ್ಯವನ್ನು ಹೊಂದಬಹುದು. ಈಗಲೀಗ ನನ್ನ ಜನ್ಮವು ಸಫಲವಾಯಿತು, ನನ್ನ ಜೀವನವು ಸುಜೀವನವಾಯಿತು. ಮೊದಲು ರಾಜರ್ಷಿಯಾಗಿದ್ದು ತಪಃಪ್ರಭಾವದಿಂದಲೇ ಬ್ರಹ್ಮ ಋಷಿತ್ವವನ್ನು ಪಡೆದ ಮಹಾಮಹಿಮೆಯುಳ್ಳ ನೀವು ನನಗೆ ಈ ಎರಡೂ ವಿಧದಲ್ಲಿಯೂ ಪೂಜ್ಯರಾಗಿರುವಿರಿ.
ನಿಮ್ಮ ದರ್ಶನದಿಂದ ನಾನು ಮಾತ್ರವಲ್ಲದೆ ನಿಮ್ಮ ಪಾದ ಸಂಬಂಧದಿಂದ ಈ ಕ್ಷೇತ್ರವೆಲ್ಲವೂ ಪುಣ್ಯಕ್ಷೇತ್ರ ಸಮಾನವಾಯಿತು. ಎಲೈ ಮಹಾತ್ಮರೇ, ಇದೆಲ್ಲ ಹಾಗಿರಲಿ, ತಾವು ಇಲ್ಲಿಗೆ ಬಂದ ಉದ್ದೇಶವೇನು? ನನ್ನಿಂದ ತಮಗೆ ನಡೆಯಬೇಕಾದ ಕೆಲಸ ಏನಿರುವುದು? ಅದನ್ನು ಕೇಳಬೇಕೆಂದು ಬಹಳ ಕುತೂಹಲವಿರುವುದು. ನಿಮ್ಮ ಕೋರಿಕೆಯನ್ನು ತಿಳಿಸುವುದರಿಂದ ನನ್ನನ್ನು ಅನುಗ್ರಹೀತನನ್ನಾಗಿ ಮಾಡಬೇಕು. ನೀವೇ ನಮಗೆ ಪರದೈವದಂತಿರುವುದರಿಂದ ನಿಮ್ಮ ಕೋರಿಕೆಯನ್ನು ತಿಳಿಸುವ ವಿಷಯದಲ್ಲಿ ಸ್ವಲ್ಪವೂ ಸಂಕೋಚ ಪಡಕೂಡದು. ಎಂತಹ ಮಹಾ ಕಾರ್ಯವಾದರೂ ನಾನು ಅದನ್ನು ಹಿಂಜರಿಯದೆ ನಡೆಯಿಸುವೆನು. ನಿಮ್ಮ ಆಗಮನದಿಂದ ಸಮಸ್ತ ಧರ್ಮಗಳು ನನಗೆ ಕೈಗೂಡಿರುವಂತೆ ಭಾವಿಸಿರುವೆನು ಎಂದನು. ಹೀಗೆ ದಶರಥನು ಹೇಳಿದ ಕಿವಿಗಿಂಪಾದ ವಾಕ್ಯವನ್ನು ಕೇಳಿ ಗುಣವಂತನಾಗಿಯೂ ಕೀರ್ತಿವಂತನಾಗಿಯೂ ಇರುವ ವಿಶ್ವಾಮಿತ್ರನು ಆತನ ವಿನಯಕ್ಕೂ ಸೌಲಭ್ಯಕ್ಕೂ ಬಹಳವಾಗಿ ಸಂತೋಷಿಸಿದನು. ಇಲ್ಲಿಗೆ ಹದಿನೆಂಟನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.